ಈಗಾಗಲೇ ಸಾಮಾಜಿಕ ಜಾಲತಾಣಗಳಲ್ಲಿ ಮತ್ತು ಮಾಧ್ಯಮಗಳಲ್ಲಿ ವಿಷಯನ ನಮಗೆ ಗೊತ್ತಿದೆ. ನಾವಿಲ್ಲಿ ಪ್ರೊಟೆಸ್ಟ್ ಮಾಡ್ತಾ ಇರೋದು ಏನು ಅಂತಂತಂದ್ರೆ, ಏನು ನಕಲಿ ಯೂಟ್ಯೂಬರ್ಸ್, ನಾವು ಎಲ್ರು ಅಂತ ಇಲ್ಲ, ಯಾರು ನಕಲಿ ಯೂಟ್ಯೂಬರ್ಸ್ಗಳು ಧರ್ಮಸ್ಥಳ ಕ್ಷೇತ್ರದ ವಿಷಯವಾಗ್ಲಿ ಅಥವಾ ವೀರೇಂದ್ರ ಹೆಗಡೆ ಅವರ ವಿಷಯವಾಗ್ಲಿ ಏನ್ ಅಪಪ್ರಚಾರಗಳನ್ನ ಮಾಡ್ತಾ ಇದ್ದಾರೆ, ಅದನ್ನ ಅವರು ನಿಲ್ಲಿಸ್ಬೇಕು. ಇದು ನಿಲ್ಲಿಸ್ಬೇಕಾಗಿತ್ತು ಅಂತಂತಂದ್ರೆ ಅವ್ರ ಮೇಲೆ ವಿರುದ್ಧ ಕಾನೂನು ಕ್ರಮ ಆಗ್ಬೇಕು. ಕೆಲ ಯೂಟ್ಯೂಬರ್ಸ್ ಏನ್ ಹೇಳ್ತಾರೆ, ನಮ್ಮ ಹತ್ರ ದಾಖಲೆ ಇದೆ, ದಾಖಲೆ ಇದೆ ಅಂತ ಹೇಳ್ತಾರೆ. ದಾಖಲೆ ಇದ್ರು ಕೂಡ 15 ವರ್ಷದಿಂದ ದಾಖಲೆ ತಗೊಂಡ್ ತಾವೇನ್ ಮಾಡಿದ್ರು? ಉಪ್ಪಿನಕಾಯಿ ಹಾಕಿದ್ರೇನು? ಆ ದಾಖಲೆಗಳನ್ನ ತಾವು ಹೋಗಿ SIT ತನಿಖೆಗಳು ಯಾಕೆ ಕೊಡ್ತಾ ಇಲ್ಲ? ವಿಷಯಗಳನ್ನ ಬಹಿರಂಗವಾಗಿ ಅವ್ರು ಹೇಳ್ತಾ ಇದ್ರು ಕೂಡ ಅಲ್ಲಿದ್ದಂತ ಅಧಿಕಾರಿಗಳನ್ನ ಅವರಿಗೆ ನೋಟಿಸ್ ಕಳಿಸ್ಬಿಟ್ಟು ಅವರನ್ನ ಕರೆದ್ಬಿಟ್ಟು ಆ ದಾಖಲೆಗಳು ಏನಿದಾವೆ ಅಂತ ಯಾಕೆ ಇವ್ರು ಕೇಳ್ತಾ ಇಲ್ಲ? ಎಲ್ಲೋ ಒಂದ್ ಕಡೆ ಇದ್ರ ಹಿಂದೆ ಒಂದು ಷಡ್ಯಂತ್ರ ಇರ್ಬೋದು. ಕೆಲವರು ಮತಾಂಧಿಗಳು ಧರ್ಮಸ್ಥಳದ ಮೇಲೆ ಕಣ್ಣಿಟ್ಟು ಧರ್ಮಸ್ಥಳ ಕ್ಷೇತ್ರವನ್ನ ಅಪವಿತ್ರ ಮಾಡ್ಬೇಕಂತ ಕುತಂತ್ರ ಮಾಡ್ತಾ ಇದ್ದಾರೆ ಅಂತ ಎಲ್ಲ ನಮ್ಮ ಸದ್ಭಕ್ತರು, ಇಡೀ ನಾಡಿನ ಸದ್ಭಕ್ತರಲ್ಲಿ ನಮ್ಗೊಂದು ಸಂಶಯವನ್ನು, ಸಂದೇಶವನ್ನು ಉಂಟಾಗಿದೆ. ಆದ ಕಾರಣ ಅದಂತ ಎಲ್ಲ ಅಧಿಕಾರಿಗಳು ಅವ್ರ ವಿರುದ್ಧ ಪ್ರಕರಣ ದಾಖಲ ಮಾಡಬೇಕು. ಮತ್ತೆ ಈ ವಿಷಯನ ನಾವು ತಮ್ಮ ಮಾಧ್ಯಮ ಮುಖಾಂತರ ಹೇಳ್ತಾ ಇದ್ದೀವಿ.